ಮೊದಲನೆಯ ಸುತ್ತಿನಲ್ಲೇ ಆತ ಸಿಕ್ಕರು. ಸಿಕ್ಕವರು ಏದುಸಿರು ಬಿಡ್ತಿದ್ರು. ಮುದುಕ, ಹಣ್ಣು ಹಣ್ಣು ಮುದುಕ, ದೊಗಲೆ ಅಂಗಿ, ಎದೆ ಹತ್ರ ಗುಂಡಿಯೆಲ್ಲ ಬಿಚ್ಚಿ ಹೋಗಿದೆ, ಎಲುಬುಗೂಡು ಕಾಣುತ್ತೆ, ಅಂಗಿಯ ಒಂದು ತೋಳು ಮೇಲಕ್ಕೆ ಇನ್ನೊಂದು ಕೆಳಕ್ಕೆ ಬತ್ತಿ ಹೋಗಿರುವ ಮುಖ, ಬಚ್ಚುಬಾಯಿ, ತಲೆ ಕೂದಲೆಲ್ಲ ಉದುರು ಹೋಗಿದೆ, ಹಿಂದುಗಡೆ ಮಾತ್ರ ಲಾಳಾಕಾರದಲ್ಲಿ ಜೊಂಪೆ ಜೊಂಪೆ ಬಿಳಿ ಕೂದಲು. ಏದುಸಿರು ಬಿಡುತ್ತಲೇ ಇಲ್ಲಿ ಸೆಲೂನೆಲ್ಲಿದೆ ಎಂದು ನನ್ನನ್ನು ಕೇಳಿತು. ಮುದುಕನಿಗೆ ಇಷ್ಟು ಕೇಳೋದಕ್ಕೆ ಸುಸ್ತು. ಹಿಂದುಗಡೆ ಕ್ರಾಸ್ನಲ್ಲಿದೆ ಅಂತ ನಾನು ವಿವರ ಹೇಳಿದೆ. ಓ ಹಾಗಾ ಸರಿ ಎಂದು ಪುಟ ಪುಟ ಹೊರಡಿತು. ಕೈಯನ್ನು ಎಷ್ಟು ಜೋರಾಗಿ ಬೀಸ್ಕೊಂಡು ಹೋಗ್ತಾ ಇದೆ ಮುದುಕ ಅನ್ನಿಸ್ತು. ವಾಕಿಂಗ್ ನಾನು ಮುಗಿಸ್ಕೊಂಡು ಬರ್ತಾ ಸೆಲೂನನ್ನೇ ಹಾದು ಬರಬೇಕು ಮನೆಗೆ ಹೋಗಬೇಕಾದ್ರೆ. ಸೆಲೂನಿನ ಮುಂದೆ ಜನಸಂದಣಿ. ಮುದುಕ ಕೂದಲಿಗೆ ಬಣ್ಣ ಹಚ್ಚಿಸಿಕೊಳ್ಳಲು ಕೂತಿರೋ ಕುರ್ಚಿಯಲ್ಲಿ ಕನ್ನಡಿಯ ಮುಂದೆ ಕೂತ ಹಾಗೆಯೇ ಸತ್ತು ಹೋಗಿದ್ದಾನೆ. ಕುರ್ಚಿಯ ಮೇಲೂ ಅವನ ಮುಖ, ಕನ್ನಡಿಯಲ್ಲೂ ಕೂಡ. ಆಕಳಿಸುವುದಕ್ಕೆ ಮಾತಾಡುವುದಕ್ಕೆ ತುಟಿ ತೆರೆಯುತ್ತಿರುವಂತಿದೆ. ಕೂದಲಿಗೆ ಬಣ್ಣ ಹಚ್ಚುವಾಗ ಅಂಗಿಗೆ ಬಣ್ಣ ಅಂಟಿಕೊಳ್ಳಬಾರದೆಂದು ಬಹುಪಾಲು ಗುಂಡಿಗಳನ್ನು ತೆಗೆದುಬಿಟ್ಟಿರುವುದರಿಂದ ಅರ್ಧಕ್ಕಿಂತ ಹೆಚ್ಚಾಗಿ ಅಂಗಿ ಬಿಚ್ಚಿಕೊಂಡಿದೆ. ಮೊದಲೇ ಅದು ದೊಗ್ಲೆ ಅಂಗಿ. ಕಟಿಂಗ್ ಕಂಪ್ಲೀಟ್ ಮಾಡಿ, ಕಟಿಂಗ್ ಕಂಪ್ಲೀಟ್ ಕಂಪ್ಲೀಟ್ ಮಾಡಿ ಅಂತ ನೆರೆದಿದ್ದವರೆಲ್ಲ ಕೂಗಿದ್ರು. ಲಾಳಾಕಾರದ ಕೂದಲಿನ ಭಾಗದಲ್ಲಿ ಸುಮಾರು ಹನ್ನೆರಡು ಆಣೆ ಭಾಗ ಕಲರಿಂಗ್ ಮುಗಿಯುತ್ತಿರುವಾಗ ಮುದುಕನಿಗೆ ಹೃದಯಾಘಾತವಾಗಿ ಹೋಗಿದೆ. ಮುಂದೇನು ಮಾಡಬೇಕೆಂದು ಗೊತ್ತಾಗದೆ ಮುನಿಸ್ವಾಮಿ ಕಿಟಾರನೆ ಕಿರುಚಿಕೊಂಡಿದ್ದಾನೆ. ಅಕ್ಕಪಕ್ಕದ ಅಂಗಡಿಗಳವರು, ಬೀದಿಯಲ್ಲಿ ಹೋಗಿ ಬರುವವರೆಲ್ಲ ಜಮಾಯಿಸಿದ್ದಾರೆ. ನೋಡು, ಮುದುಕ ಕಲರಿಂಗ್ ಮಾಡಿಸ್ಕೋಬೇಕು ಅಂತ ಬಂದಿದ್ದಾನೆ, ನೀನು ಮಾಡೋಕೆ ಶುರು ಮಾಡಿದಿ, ಇನ್ನೇನು ಮುಗಿಬೇಕು ಅನ್ನುವಾಗ ತೀರು ಹೋಗಿದ್ದಾನೆ. ಕೊನೆ ಆಸೆ ಮುದುಕಂದು, ಯಾಕೆ ಕಲರಿಂಗ್ ನಿಲ್ಲಿಸ್ತಿ ಪಾಪ, ಕಂಪ್ಲೀಟ್ ಮಾಡು. ಸರಿ, ನೀವೇ ಕತ್ತು ಹಿಡ್ಕೊಳ್ಳಿ ಸ್ವಾಮಿ ಅಂತ ನನ್ನನ್ನು ಯಾರೋ ಕೇಳಿದ್ರು. ನಾನು ಪಕ್ಕಕ್ಕೆ ವಾಲಿಸಿಕೊಂಡಿದ್ದ ಕತ್ತನ್ನು ನಾನು ನೇರವಾಗಿ ಗಟ್ಟಿಯಾಗಿ ಹಿಡ್ಕೊಂಡೆ. ಮುನಿಸ್ವಾಮಿ ಮತ್ತೆ ಕಲರಿಂಗ್ ಶುರು ಮಾಡಿದ. ಕೂದಲು ಚೆನ್ನಾಗಿ ಸಹಕರಿಸಿತು.